ವಿದ್ಯಾರ್ಥಿಗಳೇ, 9ನೇ ತರಗತಿಯ ಗಣಿತದಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳನ್ನು ಅಭ್ಯಾಸದಲ್ಲಿ ಅಭ್ಯಾಸ 13.1ರಲ್ಲಿ ಮೊದಲನೇ ಲೆಕ್ಕ 1.5 ಮೀಟರ್ ಉದ್ದ, 1.25 ಮೀಟರ್ ಅಗಲ ಮತ್ತು 65 ಸೆಂಟಿಮೀಟರ್ ಆಳವಿರುವ ಒಂದು ಪ್ಲಾಸ್ಟಿಕ್ ಪೆಟ್ಟಿಗೆಯನ್ನು ಮಾಡಬೇಕಾಗಿದೆ. ಅದರ ಮೇಲ್ಭಾಗವು ತೆರೆದಿದೆ. ಪ್ಲಾಸ್ಟಿಕ್ ಹಾಳೆಯ ದಪ್ಪವು ನಗಣ್ಯವಾಗಿಸಿದೆ. ಹಾಗಾದರೆ ಪೆಟ್ಟಿಗೆಯನ್ನು ತಯಾರಿಸಲು ಬೇಕಾದ ಪ್ಲಾಸ್ಟಿಕ್ ಹಾಳೆಯ ವಿಸ್ತೀರ್ಣ ಹಾಗೂ 1 ಮೀಟರ್ ಸ್ಕ್ವೇರಿಗೆ ಪ್ಲಾಸ್ಟಿಕ್ ಹಾಳೆಗೆ ರು 20ರಂತೆ ಅದಕ್ಕೆ ಬೇಕಾದ ಹಾಳೆಯ ವೆಚ್ಚವನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ನಾವು ಅದರಲ್ಲಿ ಒಂದು ಪ್ಲಾಸ್ಟಿಕ್ ಪೆಟ್ಟಿಗೆ, ಒಂದು ಪೆಟ್ಟಿಗೆಯನ್ನು ಬರ್ಕೊಳ್ಳೋಣ. ಈ ಪೆಟ್ಟಿಗೆಯನ್ನು ಬರ್ಕೊಂಡ್ರೆ ಮೇಲ್ಭಾಗ ಮಾತ್ರ ಅದು ಓಪನ್ ಇರೋ ಹಾಗೆ ಇರ್ತಕ್ಕಂಥದ್ದು. ಇಲ್ಲಿ ನಮಗೆ ಈ ರೀತಿಯಾಗಿ ಒಂದು ಪೆಟ್ಟಿಗೆಯನ್ನು ನಾವು ತಗೊಂಡಿದ್ದೀವಿ. ಈ ರೀತಿ ಇರ್ತಕ್ಕಂಥದ್ದು. ಇದರಲ್ಲಿ ಇದು ಮೇಲ್ಭಾಗ ಏನಿದೆಯೋ ಇದು ತೆರೆದಿದೆ. ಹಾಗೆಯೇ L 1.5 metre, ಅಗಲ ಇರ್ತಕ್ಕಂಥದ್ದು B 1.25 metre, ಹಾಗೆಯೇ ಇನ್ನೊಂದು 65 ಸೆಂಟಿಮೀಟರ್ ಆಳ ಅಂದರೆ ಎತ್ತರ H is equal to 65 centimetre ಅಂತ ಇದೆ. ಆದರೆ ಇಲ್ಲಿ ನಾವು 65 ಸೆಂಟಿಮೀಟ್ರ್ ಇವೆಲ್ಲ ಇರೋದು ಮೀಟ್ರಿಗೆ ಇರೋದ್ರಿಂದ ಸೆಂಟಿಮೀಟ್ರಿಂದ ಮೀಟ್ರಿಗೆ ಕನ್ವರ್ಟ್ ಮಾಡ್ಕೊಳ್ಳೋಣ. ಅಂದರೆ 100 ಸೆಂಟಿಮೀಟರ್ is equal to 1 metre ಆದರೆ 1 centimetre is equal to 1/100 ಮೀಟ್ರಿಗೆ ಬರ್ತಕ್ಕಂಥದ್ದು. ಹಾಗೆಯೇ 65 ಸೆಂಟಿಮೀಟ್ರ್ ಅಂದರೆ ಅಲ್ಲಿ ನಮಗೆ 1/100 ಇಂಟು ಈಕ್ವಲ್ ಟು 65 ಅಂದರೆ ಅಲ್ಲಿಗೆ ಏನು ಬರುತ್ತೆ ನಮಗೆ is equal to 65/100 ಅಥವಾ 0.65 ಮೀಟ್ರಿಗೆ ಬರ್ತಕ್ಕಂಥದ್ದು. ಇದು ನಮಗಿರ್ತಕ್ಕಂಥದ್ದು. ಈಗ ಕೊಟ್ಟಿರ್ತಕ್ಕಂಥ ಅಳತೆಯನ್ನು ನಾವು ತಗೊಳ್ಳೋದಾದರೆ ಏನು ಕೊಟ್ಟಿದ್ದಾನೆ? ಉದ್ದ Is equal to L 1.5 metre, ಹಾಗೆಯೇ ಅಗಲ B is equal to 1.25 metre, ಆಳ ಅದನ್ನೇ ಎಚ್ ಅಂತ ಇಟ್ಕೊಂಡ್ರೆ ನಮಗೆ 0.65 ಮೀಟರ್. ಹಾಗಾದರೆ ನಮಗೇನು ಬೇಕಿಲ್ಲಿ? ಮೊದಲನೇದಾಗಿ ಬೇಕಾದ ಆ ಪ್ಲಾಸ್ಟಿಕ್ ಹಾಳೆಯ ವಿಸ್ತೀರ್ಣ. ಅಂದರೆ ಇಲ್ಲಿ ನಮಗೆ ಇದನ್ನು ನೋಡಿದರೆ ಗೊತ್ತಾಗುತ್ತೆ, ಇದು ಪೂರ್ತಿಯಾಗಿ ಪ್ಲಾಸ್ಟಿಕ್ ಬಾಕ್ಸ್ ಇದ್ದಾಗಿರೋದು. ಆದರೆ ಮೇಲುಗಡೆ ಇರ್ತಕ್ಕಂಥದ್ದು ಏನಿದೆಯೋ, ಈ ಬಾಕ್ಸ್ ಇರ್ತಕ್ಕಂಥದ್ದು ಮೇಲುಗಡೆದು ಓಪನ್ ಇದೆ. ಈ ಓಪನ್ ಇರ್ತಕ್ಕಂಥ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕು ಅಂದರೆ 5 ಭಾಗಗಳನ್ನು ನಾವು ಕಂಡುಹಿಡಿಯಬೇಕು, ಮೇಲ್ಭಾಗ ಇಲ್ಲ. ಇದನ್ನು ಕಂಡುಹಿಡ್ಕೊಳ್ಳೋಣ. ಮೊದಲನೇದಾಗಿ ಬೇಕಾದ ಪ್ಲಾಸ್ಟಿಕ್ ಹಾಳೆಯ ವಿಸ್ತೀರ್ಣ is equal to ಯಾವುದು? ಆಯತಾಕೃತಿಯ ವಿಸ್ತೀರ್ಣ. ಒಂದನ್ನು ತೆಗಿಬೇಕು, ಯಾವುದು? ಮೇಲ್ಭಾಗದ ವಿಸ್ತೀರ್ಣ. ಅಂದರೆ ಅದು ಯಾವುದು ಬರುತ್ತೆ? Minus bracket L into B. ಇಲ್ಲಿಗೇನು ಬರುತ್ತೆ ನಮ್ಮದು? 2 into L into B plus B into H plus H into L. ಅದರಲ್ಲಿ ಒಂದನ್ನು ಕಳ್ಕೋಬೇಕು, ಎಲ್ ಇಂಟು ಬಿನ. ಅವಾಗ ಏನು ಬರುತ್ತೆ ನಮ್ಮದು ಅಳತೆ? 2 into L 1.5 into 1.25 plus 1.25 plus 0.65 plus 0.65 into 1.5 minus 1.5 into 1.25. ಅಲ್ಲಿಗೆ ಗುಣಿಸಿದಾಗ 1.5 into 1.25 ಅಂದರೆ 1.875 ಪ್ಲಸ್ ಇದನ್ನು ಗುಣಿಸಿದಾಗ 0.8125, ಇವೆರಡನ್ನು ಗುಣಿಸಿದರೆ 0.975 ಮೈನಸ್ ಇದು 1.875. ಅಲ್ಲಿಗೆ 2 ಇಂಟು 3ನ್ನು ಗುಣಿಸಿ ಕೂಡಿದಾಗ 3.6625 minus 1.875. ಅಲ್ಲಿಗೆ ನಾವು ಎರಡರಿಂದ ಗುಣಿಸಿದಾಗ ಐದೆರಡು 10, ಒಂದು ದಶಕ ಎರಡು ಎರಡು ನಾಲ್ಕು, ಒಂದು ಐದು, ಆರು ಎರಡು 12, ಒಂದು ದಶಕ 12, ಒಂದು 13, ಒಂದು ದಶಕ ಮೂರೆರಡು ಆರು, ಒಂದು ಏಳು. 7.3250 minus 1.875 ಕಳೆದ್ರೆ 7.3250 1.875 0 0, 12ರಾಗ ಏಳು ಕಳೆದ್ರೆ ಐದು, 13ರಾಗ ಎಂಟು ಕಳೆದ್ರೆ ಐದು ಬರ್ತಕ್ಕಂಥದ್ದು. ಇಲ್ಲಿಗೆ 7.3250 1.80, ಇದೇನು ಅವಶ್ಯಕತೆ ಇಲ್ಲ. 0 5, 13ರಾಗ ಎಂಟು ಕಳೆದ್ರೆ ಐದು, ಅಲ್ಲಿಗೆ ಆರರಾಗ ಒಂದು ಕಳೆದ್ರೆ ಐದು, ಅಂದರೆ 5.55 ಮೀಟರ್ ಸ್ಕ್ವಯರ್. ಇದು ನಮಗೆ ಬರ್ತಕ್ಕಂಥ. 12ರಾಗ ಎಂಟು ಕಳೆದ್ರೆ ಇಲ್ಲೊಂದು ನಾಲ್ಕು ಬರುತ್ತೆ. ಇದನ್ನು ನಾಲ್ಕನ್ನೇ ನಾವೇನು ತೊಗೋಬೋದು? ಐದು ಅಂತ ಇಟ್ಕೋಬೋದು. 5 ಮೀಟರ್ ಸ್ಕ್ವಯರ್. ಇದು ನಮಗೆ ಬೇಕಾದ ಪ್ಲಾಸ್ಟಿಕ್ ಹಾಳೆಯ ವಿಸ್ತೀರ್ಣ. ಹಾಗಾದರೆ ಎರಡನೇದು 1 ಚದರ ಮೀಟರ್ಗೆ ರು 20ರಂತೆ ಅಂತ ಕೊಟ್ಟಿದ್ದಾನೆ. ಇದು ಫಸ್ಟ್ ಬಂತು, ಇದು ಎರಡನೇದು. ಹಾಳೆಗೆ, ಪ್ಲಾಸ್ಟಿಕ್ ಹಾಳೆಗೆ ಬೇಕಾದ 1 ಚದರ ಮೀಟರ್, ಇದನ್ನು ತೆಗೆದುಬಿಡ್ತೀನಿ. ಪ್ಲಾಸ್ಟಿಕ್ ಹಾಳೆಗೆ ರು 20ರಂತೆ ತಗುಲುವ ವೆಚ್ಚ ಏನು ಬರುತ್ತೆ ನೋಡೋಣ. ನಮಗಿರೋದು ಎಷ್ಟಿದೆ? 5.50 ಮೀಟರ್ ಸ್ಕ್ವಯರ್. ಹಾಗಾದರೆ 1 ಮೀಟರ್ ಸ್ಕ್ವಯರ್ಗೆ ಎಷ್ಟು ಹಣ ಇರ್ತಕ್ಕಂಥದ್ದು? ರು 20. ಹಾಗಾದರೆ 5.5 ಮೀಟರ್ ಸ್ಕ್ವಯರ್ಗೆ ತಗಲುವ ವೆಚ್ಚ is equal to 5.50 into 20 is equal to 110 ರೂಗಳು. ಇದು ನಮಗೆ ಹಾಳೆಯ ವೆಚ್ಚವನ್ನು ಕಂಡುಹಿಡಿತಕ್ಕಂಥದ್ದು. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಬೇರೆ ಲೆಕ್ಕಗಳನ್ನು ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.